ಸ್ವಾಮಿ ಪರಮಾತ್ಮ ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ
ಒಳಿಕ್ ಹೋಗಿ ಒಳಿಕ್ ಹೋಗಿ ಒಳಿಕ್ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದಾನ ಹೊರ್ಕಂತ ಸ್ವಾಮಿ ಪರಮಾತ್ಮ
ಇಲ್ಲೊಂದು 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 ಆನೆ.
ಬಂತ ಈ ಕಡೆಗೆ ಬಂತು ಮತ್ತೆ.
ನಡ್ರಿ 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 ಒಳಿಕ್ ನಡ್ರಿ ಒಳಿಕ್ ನಡ್ರಿ ಒಳಿಕ್ ನಡ್ರಿ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ ಒಳ್ಳೇದ್ ಮಾಡ ನಮ್ಮಪ್ಪ
ಇಲ್ಲೊಂದು ಬಂತು.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ
ಪರಮಾತ್ಮ.
ಹಾ
ವಿಡಿಯೋ
ಹ್ಞೂ ಕಳ್ಸನ್
ಕಳಿಸಿ.
ಮಾಡಿ.
ತಡಿ ತಡಿ ಸ್ವಾಮಿ ಪರಮಾತ್ಮ ಸ್ವಾಮಿ ಪರಮಾತ್ಮ ಸ್ವಾಮಿ
ಓ ಬ್ರಹ್ಮ ಏನ್ ಮಾಡುತ್ತ ಭಗವಂತ?
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಪರಮಾತ್ಮ. ಹೋ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಹ್ಞೂ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ನೋಡ್ಬೇಕು
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ?
ಎತ್ತಿಗೆ ಕ್ವಾರಲ್ ಹೊಡಿತಂತಲ್ಲ. ಹಾ
ಇವ್ ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ನಮ್ಮನೆ ಎತ್ತ
ಹಾ ಕ್ವಾರಲ್ ಹೊಡಿತಾ ದನೆಲ್ಲ ಹೋಗುಡು.
ಹೊಡಿತಂತ ಎತ್ತಿಗೆ
ಹ್ಞೂ ಹೋಗ್ ಹೋಗ್
ದನೆಲ್ಲ ಹೊರ್ಕೊಂಡು ಹೋದ್ ನೋಡು ಮನೆ.
ಹ್ಞೂ ಹಿಂಗ ಅಂದ್ಬಿಡ್ತಲ್ಲ, ಎಷ್ಟ್ ನೋಡ್ಲಿಲ್ಲ ನಾವು. ಕಡೆಗ್ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ವಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಓ ಪೈಪ್ ಎಲ್ಲ ತುಂಡ್ ತುಂಡಾಗೋದು. ಆ ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಒಳಗೆ ಒಳಗೆ ಹೋಗಿ. ಅದು ಒಳಗೆ ಹೋಗಿ. ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಗೆ ಬನ್ನಿ.
ಮತ್ತೆ ಅವ್ರ ಹೆಸರು ಇದು ಕಡ್ದ್ರೆ ಮುಂದೆ ಹೋಗ್ತಾವ ಅಂತಲ್ಲ.
ನೀವು ಕೂಗಾಡಿದ್ರೆ ದನಕ್ಕೆ ಇದ್ ಮಾಡ್ತವೆ. ಸುಮ್ಮನೆ ಇದ್ರೆ ನಿಮ್ಗಷ್ಟು ಒಳ್ಳೇದು. ಪಟಾಕಿ ತಗೊಬನ್ನಿ ಕೇಳ. ಚೂರು ಒಳಗೆ ಒಳಗೆ ಹೋಗಿ ನೋಡಿ.
ಪಟಾಕಿ ಏನಾದ್ರು ಇದ್ರೆ ಒಡ್ ಓ
ಓ
ಡ್ರಮ್ ಏನ್ ಮಾಡಿತ್ತು?
ಓ ಆ ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರ
ಅವು ಡ್ರಮ್ಮು ಅಂದ್ರೆ ಒಂದು ಚಂದ ನೋಡಿ.
ಹ್ಮ್ ಹೌದು,
ಎರಡು ಎರಡು ತಡವಾಡಕ್ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಹತ್ರ ಓಲ್ಡ್ಸಿ ಡ್ರಮ್ ಪುಡಿ ಪುಡಿ.
ನೀ ಪರಮಾತ್ಮ ನಮ್ಗ ಒಳಗೆ ಬರಕ್ಲ ಸುಮ್ಕು. ಸ್ವಾಮಿ ಪರಮಾತ್ಮ ನಮ್ಮಪ್ಪ
ಚೂರು ಒಳಗೆ ಹೋಗಿ.
ಹ್ಮ್ ಹ್ಮ್ ಬಾರ ಬಾರಣ.
ಅಪ್ಪ ಅದೇ
ತಿಂದು ಹೋಗು ಪುಣ್ಯಾತ್ಮ, ತಿನ್ನು ತಿನ್ನು.
ತಿನ್ನು ತಿನ್ನು ತಿನ್ನು. ಕುಳ್ಳಿದ್ಯಾ
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಡಕಿದವನು
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಅಂಟಿ?
ಇಲ್ಲ.
ಅದು ಬಂತು ಈ ಕಡೆಗೆ. ಯಾವ್ದ್ ಮದದಲ್ಲಿ ಕಣ?
ಎರಡು ಮದ್ದಲ್ಲಿದ್ದಾವೆ.
ಓ, ಭೀಮಾ ಎಲ್ಲಿ? ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಇಲ್ಲ ಕಣ ನಾವು.
ಇಲ್ಲ.
ಕೊಡಿ.
ಛೀ! ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ ನಮ್ಮಪ್ಪ.
ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಹೋಗಿ ಅಮ್ಮ.
ಹ್ಮ್. ಓ ಅಪ್ಪ, ಎಂತದಿತ್ತು ದಮ್ಮು
ಇಲ್ವಾ?
ಚೂರಲ್ಲಿ ಈ ಕಡೆಗೆ ಬನ್ನಿ, ನೀವು ಹಿಂದಕ್ಕೆ ಬನ್ನಿ.
ಗಾಡಿನೂ ನಿಲ್ಸಲ್ಲಪ್ಪ ಸ್ವಾಮಿ ಪರಮಾತ್ಮ,
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಲ್ಸಲ್ಲ ನಮ್ಮಪ್ಪ ಪರಮಾತ್ಮ.
ಒಳಗೆ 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 ಒಳಗೆ.
ಬಂತು ಬಂತು. ಒಳಕ್ ಬನ್ನಿ ಒಳಕ್ ಬನ್ನಿ ಒಳಕ್ ಬನ್ನಿ ಒಳಕ್ ಬನ್ನಿ. ನೀವು ನೀವು ಬನ್ನಿ, ನೀವು ಬನ್ನಿ, ಒಳಕ್ ಬನ್ನಿ ಒಳಕ್ ಬನ್ನಿ.
ಪಟಾಕಿಲ್ವಾ? ನಂಗೆ ಒಬ್ರು ಸಿಗಲ್ಲ.
ತರಕ್ ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ದೀಪಲ್ಲಿದವ.
ಬರೋದೆಲ್ಲ ಮಗ ಹೋಗಿ ಯಾರಮ್ಮ.
ಜೀಪ್ ಬರ್ತಾವತ್ತೆ.
ಕರ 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 ಕರ.
ಏಯ್, ಕರ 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 ಕರ, ಹೊಡಿತು ಹೊಡಿತು.
ಏಯ್ ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನಾಯ್ತು.
ಗೋಪಿ ಒಳಕ್ ಬಾ.
ಬಾರಪ್ಪ ಸ್ವಾಮಿ, ನೀ ಬಾರಪ್ಪ.
ಅದು ರೋಡಿಗೆ ಕಾಯ್ತೈತೆ. ಜೂಮ್ ಕಡಿಮೆ ಮಾಡಲ್ಲ.
ಹೆಂಗ್ ಹೊಡೆದಾಡ ರಾತ್ರಿ ರಕ್ತ ಬಂದು ನೀರಲ್ಲಿ ಎಲ್ಲ ಗುದ್ದುತ್ತೆ.
ಸ್ವಾಮಿ ಪರಮಾತ್ಮ.
ಗಾಡಿ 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 ಎತ್ತಾಕುತ್ತೀಗ.
ಹೋಗ ಹೋಗ ಆ ಕಡೆ.
ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಹೋಗಿ.
ಕುಸ್ತಿ ಬಿದ್ದಿರೋದಮ್ಮ, ಏನ್ ಮಾಡ್ತೀರಾ?
ಓ.
ದನ ಯಾಕೆ?
ನೋಡ್ಬೋದು ನಮ್ಮ ವೈಲ್ಡ್ ಭೀಮ ಅಂದರೆ ಕಾಡಾನೆ ಭೀಮ ಎಡಗಡೆ ದಂತನ ಕಳ್ಕೊಂಡಿರೋದು. ನೆನ್ನೆ ತಾನೇ ವಿಡಿಯೋ ಮಾಡಿದ್ವಿ, ನೈಟು ಫೈಟ್ ಆಗುತ್ತೆ ನಮ್ಮ ಭೀಮಾ ಹಾಗೂ ಕ್ಯಾಪ್ಟನ್ಗೆ ಅಂತ. ಹೇಳ್ದಂಗೆ ಅದು ಬೆಳಗ್ಗೆ ಕೂಡ ಫೈಟ್ ಆಗಿದೆ. ಹಾಗೆ ನಮ್ಮ ವೈಲ್ಡ್ ಭೀಮಾ ಹೊಡೆದಿರೋ ಫೋರ್ಸ್ಗೆ ನೀಲಗಿರಿ ಮರಕ್ಕೆ ಹೊಡೆದಿರೋದು, ಅದು ಹೊಡೆದಿರೋ ಫೋರ್ಸ್ಗೆ ಅದು ಕಂಪ್ಲೀಟ್ ಎಡಗಡೆ ಟಸ್ಕ್ ಏನಿದೆ ಫುಲ್ ಕಂಪ್ಲೀಟಾಗಿ ಬಿದ್ದಿದೆ. ಅದು ಮತ್ತೆ ಬರೋ ಚಾನ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ. Ninety nine point nine percent ಬರಲ್ಲ ಅಂತ.
ಜಾಡ ತುಮ್ಕ ತುಮ್ಕ ಜೋಬಿ.
ಅದೇ ಫೋರ್ಸಲ್ಲಿ ಏನಾದ್ರು ನಮ್ಮ ಕ್ಯಾಪ್ಟನ್ ಏನಾದ್ರು ಸಿಕ್ಕಿದ್ರೆ ಅದು ಕಂಪ್ಲೀಟಾಗಿ ಮೇಜರ್ ಇಂಜುರಿ ಆಗೋದು ಇಲ್ಲ ಡೆತ್ ಕೂಡ ಆಗ್ಬೋದಾಗಿತ್ತು. ನಮ್ಮ ವೈಲ್ಡ್ ಭೀಮಾಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಚಿಕಿತ್ಸೆ ಅವಶ್ಯಕತೆ ಇದೆ. ದಯವಿಟ್ಟು ಅದನ್ನು ಆದಷ್ಟು ಬೇಗ ಆಗಲಿ, ನಮ್ಮ ವೈಲ್ಡ್ ಭೀಮಾ ಸೇವ್ ಆಗಲಿ, ಎಲ್ಲ ಆನೆಗಳು ಸೇವ್ ಆಗಲಿ. ನಮಗೂ ಕೂಡ ಈ ವಿಡಿಯೋ ಮಾಡೋಕ್ಕೆ ಬೇಜಾರಾಗುತ್ತೆ. ಒಂದೇ ದಿನದಲ್ಲಿ ಯಾವ ಥರ ಪ್ರಕೃತಿ ನಿಯಮ ನೋಡಿ, ನಿನ್ನೆ ಇದ್ದಂಥದ್ದು ಇವತ್ತಿಲ್ಲ. ಒಳ್ಳೇದಾಗಲಿ ನಮ್ಮ ಭೀಮಂಗೆ. ಎಲ್ಲರೂ ಕೂಡ ವಿಶ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Thank you.
ಇಲ್ಲೊಬ್ರಪ್ಪ ಅಂತವ್ರ.